ಕನ್ನಡ ಜ್ಯೋತಿ ರಥಯಾತ್ರೆಗೆ ಜಿಲ್ಲಾ ಆಡಳಿತದಿಂದ ಅದ್ದೂರಿ ಸ್ವಾಗತ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಬಾಗಲಕೋಟೆ ಜಿಲ್ಲೆಗೆ ಆಗಮಿಸಿರುವ ಕನ್ನಡ ಜ್ಯೋತಿ ರಥಯಾತ್ರೆಗೆ ಸೋಮವಾರ ಜಿಲ್ಲಾ ಆಡಳಿತಕ್ಕೆ ಆಗಮಿಸಿದ ಹಿನ್ನೆಲೆಯಲ್ಲಿ ಅದ್ದೂರಿಯಾಗಿ ಜಿಲ್ಲಾಧಿಕಾರಿ ಜಾನಕಿ ಕೆ.ಎಂ ಅವರು ಕನ್ನಡ ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕನ್ನಡ ನಮಗೆಲ್ಲ ಕೊಟ್ಟಿದೆ, ನಾವು ಏನು ಕೊಟ್ಟಿದ್ದೇವೆ ಎಂದು ಕನ್ನಡಿಗರು ಅರ್ಥ ಮಾಡಿಕೊಂಡು ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಪರಂಪರೆ ಬೆಳವಣಿಗೆಗೆ ಎಲ್ಲರೂ ಕೈ ಜೋಡಿಸುವ ಕಾರ್ಯವಾಗಬೇಕು ಎಂದರು. ಕನ್ನಡ ಜ್ಯೋತಿ ರಥಯಾತ್ರೆ ಜಿಲ್ಲಾ ಆಡಳಿತ ಭವನಕ್ಕೆ ಆಗಮಿಸುತ್ತಿದ್ದಂತೆ ವಿವಿಧ ಜಾನಪದ ಕಲಾ ತಂಡಗಳ ಮೂಲಕ ಅದ್ದೂರಿಯಾಗಿ ಸ್ವಾಗತ ಕೋರಲಾಯಿತು. ಜಿಲ್ಲಾ ಅಧಿಕಾರಿ ಜಾನಕಿ ಕೆ.ಎಂ ಹಾಗೂ ನಗರಸಭೆ ಅಧ್ಯಕ್ಷ ಸವಿತಾ ಲಂಕೆನ್ನವರು ರಥದಲ್ಲಿರುವ ಕನ್ನಡಾಂಬೆಗೆ ಹೂ ಮಾಲಾರ್ಪಣೆ ಮಾಡಿ ಕನ್ನಡ ಜ್ಯೋತಿಯನ್ನು ಬೆಳಗಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಉಪಾಧ್ಯಕ್ಷೆ ಶೋಭಾರಾವ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶಿವಾನಂದ ಶೆಲ್ಲಿಕೇರಿ, ಜಿಲ್ಲಾ ಗೌರವ ಕಾರ್ಯದರ್ಶಿ ಡಾಕ್ಟರ್ ಚಂದ್ರಶೇಖರ ಕಾಳಣ್ಣವರು, ತಾಲೂಕಾ ಅಧ್ಯಕ್ಷ ಪಾಂಡುರಂಗ ಸಂಗಪ್ಪನವರು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ನಮ್ಮ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಅವರನ್ನು ಕೂಡ ಈ ಒಂದು ಕನ್ನಡ ರಥ ಯಾತ್ರೆ ಒಂದು ಜ್ಯೋತಿ ಕಾರ್ಯಕ್ರಮಕ್ಕೆ ಅವರನ್ನು ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಕನ್ನಡ ಮತ್ತು ಸಂಸ್ಕೃತ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ಕರುಣ್ ಸರ್ ಅವರನ್ನ ಮತ್ತು ನಮ್ಮ ಬಾಗಲಕೋಟೆ ನಗರಸಭೆಯ ಪ್ರಥಮ ಪ್ರಜೆಗಳಾಗಿರ್ತಕ್ಕಂಥ ಸಹೋದರಿ ಅವರನ್ನ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶೋಭಾರಾವ್ ಮೇಡಮ್ ಅವರನ್ನ, ಅದೇ ರೀತಿ ಎಲ್ಲರನ್ನು ಈ ಒಂದು ಕನ್ನಡ ರಥಯಾತ್ರೆ ಕೊಂಡಿರ್ತಕ್ಕಂಥ ಸಮಸ್ತ ಆ ಅಧಿಕಾರಿಗಳನ್ನ ಕನ್ನಡದ ಮನಸ್ಸು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಗೌರವ ಸನ್ಮಾನವನ್ನು ಮಾಡಬೇಕಂತೇಳಿ ನನ್ನ ಜಿಲ್ಲಾಧ್ಯಕ್ಷರಾದ ಸಹೋದರಿ ಸಿದ್ದೇಶ್ವರ ಸರ್ ಅವರಿಗೆ ವಿನಂತಿ ಮಾಡ್ತಾ ಇದ್ದೇನೆ. ಅವರನ್ನು ಕೂಡ ಅಭಿನಂದಿಸಬೇಕಂತ ಹೇಳಿ.
ತಿಂಗಳಲ್ಲಿ ಒಂದು ಸರ್ವೆ ಆಗಿತ್ತು. ಅದರಲ್ಲೂ ಕೂಡ ಹೆಚ್ಚು ಕನ್ನಡ ಮಾತಾಡುವ ಸಂಖ್ಯೆ ಬಾಗಲಕೋಟೆ, ಹಾಸನ ಮತ್ತೆ ಬೆಳೆಸಬೇಕು. ಕನ್ನಡ ನಮ್ಗೆಲ್ಲವನ್ನೂ ಕೊಟ್ಟಿದೆ, ಕನ್ನಡಕ್ಕೆ ನಾವೇನು ಕೊಟ್ಟಿದ್ದೀವಿ ಅನ್ನೋದನ್ನ ನಾವು ಕನ್ನಡಿಗರು ಎಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಪರಂಪರೆಯ ಬೆಳವಣಿಗೆಗೆ ಬಾಗಲಕೋಟೆಯ ಸಾರ್ವಜನಿಕರು ಎಲ್ಲರೂ ಕೂಡ ಕೈ ಜೋಡಿಸಬೇಕು. ಕನ್ನಡದ ಒಂದು ಕೀರ್ತಿ ಪತಾಕೆ ಈ ಭೂಮಿ ಇರೋವರೆಗೂ ಕೂಡ ಕನ್ನಡ ಭಾಷೆಯ ಸೊಗಡು ಸೊಬಗು ನಮ್ಮ ಜೊತೆ ಇರಬೇಕು. ನಾವು ಕೂಡ.
ಆದರೆ ನಾನು ಬೇಲೂರಿನ ಗುಡಿ.